ನೋಡ್ರಿ, ನಮ್ಮ ಮನೆಯವರು ಊರ್ ಕಡೆ ಹೋಗಿದ್ರಿ ಇವತ್ತ, ಚಿಕನ್ ತಗೊಂಬಂದಾರ ನೋಡ್ರಿ. ನಮ್ಮ ಮನೆಯವರು ಇವತ್ತ ಚಿಕನ್ ಕಬಾಬ್ ಮಾಡೋೈತಿ. ಇವಾಗ ಕಬಾಬ್ ಮಾಡಾಕ ಏನ್ ಹತ್ತತಿ, ಯಾವ ತರ ಮಾಡ್ಬೇಕಂತೇಳಿ ನೋಡೋಣ ಬರ್ರಿ. ಈಗ ನೋಡ್ರಿ, ನಾನು ಮಸಾಲೆ ತಗೊಂಡ್ ಗರಂ ಮಸಾಲೆ, ಆಮೇಲೆ ಒಂದ್ ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಜೀರಿಗೆ, ಚಿಲ್ಲಿ ಪೌಡರ, ಆ ನೋಡ್ರಿ ಕಬಾಬ್ ಮಸಾಲೆದು, ಆಮೇಲೆ ಒಂದ ಲಿಂಬೆ ಹಣ್ಣ. ಇವಾಗ ಈಗ ಮಾಡಾಕ್ ಕೊಟ್ಟು ಹೊತ್ತಾವ್ರಿ. ಆಮೇಲೆ ಒಂದ್ ಸ್ವಲ್ಪ
ಮತ್ತು ಇನ್ನು ನೋಡ್ರಿ, ಇನ್ನೊಂದು ಏನಪ್ಪ ಇನ್ನೊಂದು ಎರಡು ಪದಾರ್ಥ ಹತ್ತಾವ. ಯಾವಂದ್ರೆ ರೀ ಕಾರ್ನ್ಫ್ಲವರ್ ಹಿಟ್ಟ ಮತ್ತು ಅಕ್ಕಿ ಹಿಟ್ಟ ಹತ್ತಾವ್ರಿ. ಅವೆಲ್ಲವನ್ನ ತಂದ ಮಿಕ್ಸ್ ಮಾಡ್ತೇನೆ ನೋಡ್ರಿ. ಯಾವ ರೀತಿ ಮಿಕ್ಸ್ ಮಾಡೋದಂದ್ರೆ, ಯಾಕಂದ್ರೆ ಆಕಿಗೆ ಮಾಡಕ್ಕೆ ಬರಂಗಿಲ್ಲ ರೀ, ಆಕಿ ಚಿಕನ್ ಕೂಡ ಮುಟ್ಟಂಗಿಲ್ಲ. ಅದಕ್ಕಾಗಿ ನಾನೇ ಮಾಡ್ಬೇಕ್ರಿ, ಅದನ್ನ ನಾನೇ ಮಾಡ್ತೇನೆ ನೋಡ್ರಿ. ನೋಡ್ರಿ, ಚಿಕನ್ ಏನೈತಿಲ್ಲ ಇದನ್ನ ಸ್ವಚ್ಛಂಗಿ ಮೊದಲ ತೊಳ್ಕೊಂಡಿವ್ರಿ. ಇದನ್ನ ನೀರು ಹಾಕಿ ಒಂದು ಎರಡು ಸಲ ನೀರು ಹಾಕಿ ತೊಳೆದಿವ್ರಿ. ಇದನ್ನ ಚಿಕನ್ ಕಬಾಬ್ ಮಾಡ್ತೇವೆ ನೋಡ್ರಿ ನಮ್ಮ ಮನ್ಯಾಗ ಇವತ್ತ. ಯಾಕಂದ್ರೆ ಹುಡುಗರೆಲ್ಲ ಬೇಡಾಕತ್ತಿದ್ರಲ್ರಿ, ಅಮೃತ ಮತ್ತು ಆಶಿಷ್ಯ ಪೃಥ್ವಿರಾಜ್ ಎಲ್ಲರೂ ಚಿಕನ್ ತೊಗೊಂಬ ಚಿಕನ್ ತೊಗೊಂಬ ಅಂತ ಬೇಡಾಕತ್ತೀರ. ಅದಕ್ಕೆ ಚಿಕನ್ ತಂದಿರಿ ಇವತ್ತ. ಇದನ್ನ ಕಬಾಬ್ ಮಾಡ್ಬೇಕಂತಂದ್ರೆ ನೋಡ್ರಿ ಯಾವ ರೀತಿ ಮಾಡೋದಂತ ನೋಡೋಣ್ರಿ. ಈಗ ಲಿಂಬೆ ಹೊಡ್ಕೊಂಡಾರ ಒಂದು ನೋಡ್ರಿ, ಅರ್ಧ ಇದು ಬೇಡ ನೋಡ್ರಿ, ಇದು ಅರ್ಧ ಆಗಷ್ಟ ಲಿಂಬೆಗಳನ್ನ ತೊಗೊಂಡಿ ನೋಡ್ರಿ. ಇದ್ರೊಳಗಿನ ಬೀಜ ತೆಗಿಯಾಕಂತ್ರಿ, ಸ್ವಲ್ಪ ಹಿಂಡ್ಕೊಳ್ಳೋದ್ರಿ. ಇದನ್ನ ನಾವು ನಮ್ಮ ಪದ್ಧತಿಲೇ ಮಾಡಾಕತ್ತೀವ್ರಿ.
ಇದ್ರಾಗ ಫಸ್ಟ್ ಏನ್ ಹಾಕ್ತೀರಿ?
ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಚಿಟಿಕೆ ಆಗಟ್ಟ ಅರಿಶಿನ ಪುಡಿ ಹಾಕಾಕತ್ತೀನಿ ನೋಡ್ರಿ.
ಕಲಸ್ಬೇಕನ್ರಿ ಮತ್ತ?
ಹ್ಞೂ ಅರಿಶಿನ ಪುಡಿ ಒಂದು ಸ್ಪೂನ್ ಆಗಟ್ಟ ಗರಂ ಮಸಾಲೆ ತೊಗೊಂಡ ನೋಡ್ರಿ. ಗರಂ ಮಸಾಲೆ ಕೂಡ ಹಾಕಿ ನೋಡ್ರಿ. ಗರಂ ಮಸಾಲ ಏನೈತಿರ್ಲ ಇದು ಚಿಕನ್ ಕಬಾಬ ಮಸಾಲೆ ರೀ ಇದು. ಅದನ್ನು ಕೂಡ ಒಂದು ಸ್ಪೂನ್ ಆಗಟ್ಟ ಹಾಕ್ತೀನಿ ನೋಡ್ರಿ.
ಒಂದ್ ಸ್ಪೂನ್ ಸಾಕನ್ರಿ?
ಹ್ಞೂ
ಇದೇನ್ ಕಲಸ್ಬೇಕನ್ರಿ ಎಲ್ಲ ಹಾಕಿದನ ಈಗ?
ಒಂದು ಸ್ಪೂನ್ ಆಗಟ್ಟ ಹಾಕಿ ಒಂದು ಚಮಚೆ ಹಾಕಿ ನೋಡ್ರಿ, ಒಂದು ಸ್ಪೂನ್ ಆಗಟ್ರಿ. ಇದನ್ನು ತೆಗೆದಿಡ್ತೀನಿ ಈಗ. ಮತ್ತು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತೀನಿ ನೋಡ್ರಿ ಒಂದು ಸ್ಪೂನ್ ಆಗತ್ತೆ. ನಮಗೆ ಖಾರ ಎಷ್ಟು ಬೇಕಾದ್ರೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೋದು. ನಾ ಒಂದು ಸ್ಪೂನ್ ಹಾಕೀನಿ ಈಗ. ಮತ್ತು ಇನ್ನೇನಂತಿರ್ಲಿ ಇದು ಅಕ್ಕಿ ಹಿಟ್ಟು ರೀ. ಅಕ್ಕಿ ಹಿಟ್ಟನ್ನ ಒಂದು ಸ್ಪೂನ್ ತೊಗೊಂಡೆ ನೋಡ್ರಿ, ಒಂದು ಸ್ಪೂನ್ ತೊಗೊಂಡ್ರಿ, ಜಾಸ್ತಿ ಇಲ್ಲ. ಇದೆ ಕಾರ್ನ್ಫ್ಲವರ್ ಹಿಟ್ಟು ರೀ. ಕಾರ್ನ್ಫ್ಲವರ್ ಹಿಟ್ಟು ನೋಡ್ರಿ ಒಂದು ಸ್ಪೂನ್ ತೊಗೊಂಡು ನೋಡ್ರಿ. ಅದನ್ನು ಕೂಡ ಇನ್ನೊಂದು ಸ್ವಲ್ಪ ಹಾಕೋತೀನಿ ಅದನ್ನು, ಇನ್ನೊಂದು ಸ್ವಲ್ಪ ಹಾಕೊಂಡೆ ನೋಡ್ರಿ. ಇನ್ನು ರುಚಿಗೆ ತಕ್ಕಟ ಉಪ್ಪು ತೊಗೋತೀನಿ ರೀ ನೋಡ್ರಿ. ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ತೊಗೊಂಡಿನಿ ರೀ.
ಇನ್ನೇನ್ತಿಲ್ಲ, ಇದನ್ನ ಎಲ್ಲ ಕಲ್ಸೋದ್ರಿ, ಕೈಲಿ ಕಲಿಸ್ತೀನಿ ನಾ. ಎಲ್ಲ ಮಿಕ್ಸ್ ಆಗ್ಬೇಕಲ್ರಿ ಅದು. ಇದು ಮಿಕ್ಸ್ ಮಾಡಿದ ಮೇಲೆ ಒಂದು ಏನಂತಿಲ್ಲ ಒಂದು ಅರ್ಧ ತಾಸು ಒಂದು ಮೂವತ್ತು ನಿಮಿಷ ಹಾಕೋಲಿಕ್ಕೆ ಇದನ್ನ ಬಿಡ್ಬೇಕ್ರಿ. ನೆನ್ಲಾಕ ಬಿಡ್ಬೇಕ್ರಿ ಇದನ್ನ ಒಂದು ಸ್ವಲ್ಪ. ಆ ನಂತರ ಎಣ್ಣೆಯಾಗ ಫ್ರೈ ಮಾಡ್ಕೊಳ್ಳೋದ್ರಿ ಇವತ್ತು. ಒಂದು ಸ್ವಲ್ಪ ಇದಕ್ಕೆ ಕರಿಬೇವು ಹಾಕೊಂಡ್ರಿ. ಕರಿಬೇವು ಆದ್ರೆ ಮತ್ತೊಂದು ಸ್ವಲ್ಪ ಟೇಸ್ಟ್ ಆಕೈತ್ರಿ. ಕರಿಬೇವು ಹಾಕೊಂಡ್ರಿ.
ಸಣ್ಣ ಹಿಂಗೆ ಗೋಳೇನ್ರ
ಹ್ಞೂ ಸಣ್ಣ ಹೋಳಿ ಕೊಡಿ, ಕಟ್ ಮಾಡ್ಕೋತಾರ. ಇಲ್ಲಿ ನೋಡಿ ಸ್ವಲ್ಪ ಇದನ್ನ ಇದು ಇದೇನ್ರಿ ಮೆಣಸಿಕಾಯಿ ಮತ್ತು ಇದನ್ರಿ ಸಾರಿ ಬೆಳ್ಳುಳ್ಳಿ ಪೇಸ್ಟ ಮತ್ತು ಇದನ್ರಿ ಶುಂಠಿ ರೀ, ಹಸಿ ಶುಂಠಿ ಎರಡು ಮಿಕ್ಸ್ ಮಾಡಿ ಜಜ್ಜಿವ್ರಿ ಇದನ್ನು.
ಶುಂಠಿ,
ಇದು
ಅದ ಕರಿ ಕರಿ ಮೆಣಸಿನ್ಕಾಯಿ ಐತ್ರಿ.
ಹಾಂ ಕರಿ ಮೆಣಸಿನಕಾಳು ಪುಡಿ ರೀ, ಒಂದು ಸ್ವಲ್ಪ ತೊಗೊಂಡ್ರಿ ಇದನ್ನು, ಬೇಡ ಜಾಸ್ತಿ ಬೇಡ. ಸ್ವಲ್ಪ ಕೊತ್ತಂಬರಿ ಚೂರನ ಹಾಕೊಂಡ್ರಿ. ಇಲ್ಲಿ ನೋಡ್ರಿ ಕರಿಬೇವು ಏನೈತಿಲ್ಲ ಸಣ್ಣಂಗಿ ಮಾಡ್ಕೊಂಡಿರೋದನ್ನ ನೋಡ್ರಿ, ಎಷ್ಟು ಮಸ್ತ್ ಎಲ್ಲ ಮಸಾಲೆನ ಎಲ್ಲ ಕಡೆ ಕೂಡೈತಿ ನೋಡ್ರಿ. ಇದನ್ನ ಏನೈತಿಲ್ಲ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಹಾಕೋಲಕ್ಕ ಬಿಡ್ಬೇಕ್ರಿ ಇದನ್ನು ಸ್ವಲ್ಪ ಆರಾಕ. ಒಂದು ಇಪ್ಪತ್ತೈದು ನಿಮಿಷ ಬಿಡೋಣ್ರಿ ಒಂದು ಆರ್ಲಿ. ನೋಡ್ರಿ ಗ್ಯಾಸನ್ನ ಚಾಲು ಮಾಡಿ ನೋಡ್ರಿ. ಗ್ಯಾಸ್ ಮೇಲೆ ಕಡಾನಿ ಇಟ್ಟಿವ್ರಿ. ಎಣ್ಣೆ ಹಾಕ್ಲಾ? ಬಿಡಿ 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 ಬಿಡಿ.
ಅದೇ ಐದನಾಗೈತನ್ರಿ, ಕರೆಕ್ಟ್ ಐತನ್ರಿ ಅದು.
ಇಲ್ಲಿ ನೋಡ್ರಿ ಕಬಾಬ್ ಮಾಡಾಕ ಚಿಕನ್ ನೋಡ್ರಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡೀವಿ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಇನ್ನೊಂದು ಸ್ವಲ್ಪ ಎಣ್ಣೆ ಗರಂ ಆಗಾಕ ಬಿಡೋಣ್ರಿ.
ಇವಾಗ ಎಣ್ಣೆ ಕಾದತ್ ನೋಡ್ರಿ, ಒಂದೊಂದಾಗಿ ಬಿಡ್ತಾರು ನೋಡ್ರಿ. ಈ ತರ ಒಂದೊಂದಾಗಿ ಬಿಡ್ಲಾತಾರ್ರಿ. ಹಾಕೋ ಮುಂದಾಗ ಕೈಗೆ ಎಣ್ಣಿನೂ ಸಿಡಿತೈತ್ರಿ, ಒಂದ್ ಸ್ವಲ್ಪ ಸಾವಕಾಶ ಹಾಕ್ಬೇಕು.
ಅಂದ್ರ ನಮ್ಮ ಹಳ್ಳಿ ಕಡೆ ಯಾವ ತರ ಮಾಡ್ತಿರ್ಲ ಆ ತರ ನಾವು ನಿಮ್ಗ ತೋರ್ಸ್ಲಾತಿರಿ ಈಗ.
ಯಾಕಂದ್ರೆ ಮನ್ಯಾಗ ಎಲ್ಲ ಹುಡುಗರು ಬೇಡಾಕತ್ತಿದ್ರಿ, ಅದಕ್ಕಾಗಿ ತೊಗೊಂಬಂದಿನ ಇವತ್ತು. ನಿಮಗೂ ಇದನ್ನ ಇಷ್ಟ ಆದ್ರೆ ಲೈಕ್ ಮಾಡ್ರಿ ಮತ್ತು ಸ
ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಮತ್ತು ಸಪೋರ್ಟ್ ಮಾಡ್ರಿ ಹಂಗ.
ಹ್ಮ್
ಚಿಕನ್ ಕಬಾಬ್ ಏನೈತಿರ್ಲಿ ಆಕೆ ತಿನ್ನಂಗಿಲ್ರಿ, ಇವತ್ತು ತಿನ್ಸೋದೈತ್ರಿ.
ಹಂಗೆ ಬ್ಯಾಡ್ರವ, ತಿನ್ನಂಗಿಲ್ಲ, ಸುಮ್ಮ ಕಾಡ್ಬ್ಯಾಡ್ರಿ. ಚಿಕನ್ ಕಬಾಬ್ ಅಷ್ಟ ಅಲ್ಲ, ಚಿಕನ್ ತಿನ್ನಂಗಿಲ್ರಿ ನಾ, ಯಾವ್ದು ಏನೂನು ತಿನ್ನಂಗಿಲ್ಲ, ಬಲವಂತಾಗಿ ಮಾಡ್ಬ್ಯಾಡ್ರಿ.
ನೋಡ್ರಿ ಈ ರೀತಿ ಮಸ್ತ್ ಕುದ್ದಾವ ನೋಡ್ರಿ. ಇನ್ನೂ ಸ್ವಲ್ಪ ಫ್ರೈ ಆಗ್ಬೇಕ್ರಿ ಅದು. ನೋಡ್ರಿ ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ. ನೋಡ್ರಿ ಚಿಕನ್ ಕಬಾಬ ರೆಡಿ ಆತ್ ನೋಡ್ರಿ.
ಇದನ್ನ ಗೋಧಿ ಹಿಟ್ಟು ತೊಗೊಂಬರ್ವ, ಸ್ವಲ್ಪ ಪಾಲಕ್ ಐತಿ.
ನೋಡ್ರಿ ತೆಗೀನ್ರಿ ಈಗ.
ಗೋಧಿ ಹಿಟ್ಟು ತೊಗೊಂಬ. ಹಾ ತಗೋಬೇಕು ನೋಡಿ, ಅದ ಚೆನ್ನಾಗಿ ತೊಗೊಂಬ. ಅಲ್ಲಿ ಹರ್ದೈತೆ ಅವ್ನು ನೋಡ್ ನೋಡ್ ಚೆನ್ನಾಗಿ ಚೆನ್ನಾಗಿ.
ನಿಮ್ ನಿಮಗೆ ಅಂತಿಲ್ಲ ಇನ್ನೊಮ್ಮೆ ಬಿಟ್ಟು ತೋರಿಸ್ತೀನಿ ನೋಡ್ರಿ.
ಹಾ
ಫ್ರಿಜ್ನಾಗ ಬರುತ್ತೆ.
ಇದು ಇದು ಹಿಟ್ಟು ಒಯ್ ಬಾತ್ರ.
ಯಾಕ ಒಯ್ ಬಾ.
ಹುಡುಗರು ಏನಂತಾರಲ್ಲ ಚಿಕನ್ ಕಬಾಬ್ ಮಾಡತ್ತಲಾಕತ್ತರು, ಅದಕ್ಕಾಗಿ ಚಿಕನ್ ಕಬಾಬ ಮಾಡಿದ್ವಿ ನೋಡ್ರಿ. ತಟ್ಟೆ ಒಳಗೆ ಹೆಂಗೆ ಬೀಳತ್ತಾರ ಹಂಗೆ ತೊಗೊಂಡ್ ಹೊಂಟಾರ್ರಿ. ಇದು ನೋಡ್ರಿ ಎಲ್ಲ. ಮತ್ತೆ ಈ ಕಡೆ ಏನಂತಾರಲ್ಲ ಚಪಾತಿ ಮಾಡತ್ತಾಳ್ರಿ.
ಒಂದ್ ಮುಖ ಮುಗೀತ್ರಿ.
ಹಾ ನೋಡ್ರಿ ಇದು ಕೂಡ ತೆಗ್ಯಾಕ್ತೇನೆ ನೋಡ್ರಿ ಈಗ ರೆಡಿ ಆಗ್ಯಾವು.
ಮಮ್ಮಿ ಮಮ್ಮಿ ಮಮ್ಮಿ, ನನ್ನ ಅಕ್ಕಿ ನೋಡಿ ಎಷ್ಟು ಚಂದ ನೋಡಿ.
ಹ್ಮ್ ಚೆನ್ನಾಗ್ಯಾವ.
ಆರುನೂರು ಆರುನೂರು ಸರಿ ಸರಿ ಸರಿ.
ಬಂದ್ ಮಾಡ್ದ.
ಆರುನೂರು,
ಚಿಕನ್ ಕಬಾಬ ರೆಡಿ ಆಯ್ತು ನೋಡ್ರಿ. ಎಲ್ಲ ಚಿಕನ್ ಕೂಡ ಆಯ್ತು.
ಎರಡು ನೂರು, ಮೂರುನೂರು, ಆರುನೂರು, ಎರಡು ಸಾವಿರ, ಆರು
ತೆಗೀನ್ರಿ ಎಲ್ಲ. ಏನು ಆ ಕಡೆ ಚಪಾತಿ ಮಾಡೋದು ಆಯ್ತು ರೀ, ಈ ಕಡೆ ಚಿಕನ್ ಕಬಾಬ್ ಕೂಡ ರೆಡಿ ಆಯ್ತು ನೋಡ್ರಿ.
ಎರಡು ನೂರು, ಒಂದುನೂರು ರೂಪಾಯಿ, ಎರಡು ನೂರು ಅಕ್ಕ
ಈ ಚಿಕನ್ ಕಬಾಬ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ.
ಅದಕ್ಕೆ ಐವತ್ತ
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಸಪೋರ್ಟ್ ಮಾಡಿರಿ. ಇದನ್ನ ಏನಂತಿಲ್ಲ ಎಲ್ಲರಿಗೆ ತಿನ್ನಾಕ ಕೊಡೋಣ್ರಿ.
ಒಂಬತ್ತು ನೂರು ನಲ್ವತ್ತು
ಎಲ್ಲ ಹುಡುಗರು ಮಕ್ಕಳು ಏನಂತಾರೆ ಬೇಡ ಆ ಥರ ಎಲ್ಲರಿಗೆ ಕೊಡ್ತೀನಿ ರೀ ಅದನ್ನ.
ಐದು
ಚಿಕನ್ ಕಬಾಬ ಹುಡುಗರಿಗೆ ಕೊಂಡ್ರು ತಿಂತಾರ್ತ ನೋಡ್ರಿ. ಅಮ್ಮು ಕರೆ ಹತ್ತರು ಬರವಲ್ಲ ಅಲ್ಲಿ ಅಭ್ಯಾಸ ಮಾಡ್ಕೊತ ಕೂತಾಳ ನೋಡ್ರಿ ಕತ್ತಲ್ದಾಗ. ಇವ್ರಂತೀರ ಆಶೀಷ ಮತ್ತು ಪೃಥ್ವಿರಾಜ್ ತಿಲ್ಲತ್ತಾರ ನೋಡ್ರಿ. ಹೆಂಗಾಗೈತ್ರಿ?
ಸೂಪರ್ ಆಯ್ತು.
ಸೂಪರ್ ಐತ್ರಿ.
ಮಸ್ತ್ ಆಗೈತೆ ನೋಡ್ರಿ. ನಮ್ಮ ಸುಂತ ಅಂತೂ ತಿನ್ನಂಗಿಲ್ಲತ್ರಿ, ಕೂತಾಳಲ್ಲಿ ಬ್ಯಾಡ ತಂದ. ನಾನು ತಿಂತೀನಿ ನೋಡ್ರಿ. ಇಲ್ಲಿ ಒಂದು ಪೀಸ್ ತೊಗೊಂಡೆ ನೋಡ್ರಿ,
ಹೆಂಗೈತೆ ಕಮೆಂಟ್ ಮಾಡ್ರಿ.
ಮಸ್ತ್ ಆಗೈತ್ರಿ. ಬರ್ರಿ ನೀವು ಬರ್ರಿ ಊಟ ಮಾಡಿ ಬರ್ರಿ. ನಮ್ಮ ಸುಂತ ನೋಡ್ರಿ ನೋಡ್ಕೋತ ಕೂತಾಳ. ತಿನ್ನು ಬಾ ಅಂದ್ರೆ ವಾರ್ಲತ್ತಾಳ್ರಿ.
ಚಪಾತಿ ತಿನ್ನತಂದ್ರ
ಒಂದು ಒಂದು ತಿನ್ನು, ಒಂದು ಪೀಸ
ಹೆಂಗೈತೆ?
ಪಕ್ಕ ತಂದ ಬಾಳ ಇಷ್ಟ ಸುಮ್ಮನೆ ಬನ್ನಿ.
ನಾ ಬದಲ.
ನೋಡಿ. ನಾನು ಇಲ್ಲಿಗೆ ವಿಡಿಯೋನ ಸ್ಟಾಪ್ ಮಾಡ್ತೇನೆ ನೋಡ್ರಿ.